Hi everyone, welcome back to my channel. ನಾನು ಕೀರ್ತಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಈ ಥರ ಜೋಳದ ನುಚ್ಚ ಮಾಡ್ಕೊಂಡ್ರೆ ಭಾಳ ರುಚಿ ಆತತ್ ನೋಡ್ರಿ. ಯಾಕಂದ್ರೆ ಮಕ್ಕಳಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನು. ಮನೆಯಲ್ಲಿ ನಾವು ರೊಟ್ಟಿ ಮಾಡ್ತೀವಲ್ಲ, ಆ ಜೋಳವನ್ನು ಈ ಥರ ಗಿರ್ನಿಗೆ ಹೋಗಿ ನುಚ್ಚ ಮಾಡ್ಕೊಂಡು ಬರ್ಬೇಕ್ರಿ. ಅದನ್ನು ನುಚ್ಚು ಮಾಡ್ಕೊಂಬಂದ ಇದನ್ನು ಶುದ್ಧ ಮಾಡ್ಕೋರಿ. ಆಮೇಲೆ ಇದನ್ನು ನುಚ್ಚನ್ನು 2-3 ಬಾರಿ ತೊಳೆದ ಒಂದು ಬೌಲ್ ಒಳಗೆ ಅದನ್ನು ನೆನೆಸಿಡಿ. ಆಮೇಲೆ ಇಲ್ಲಿ ನಾನು ಬಿಸಿನೀರು ಕಾಯಕಿಟ್ಟೀನಿ ಈಗ. ಅದಕ್ಕೆ ಒಂಚೂರು ಉಪ್ಪು ಹಾಕಿ ನೀರು ಕುದಿಯಲು ಬಿಡ್ರಿ. ಈಗ ನೀರು ಕುದಿ ಬಂದಾವ. ಇದನ್ನು ನಾವೇನು ಮಾಡ್ಬೇಕಂದ್ರೆ ನೆನೆಸಿಟ್ಟಿವಲ್ಲ ಆ ನುಚ್ಚನ್ನು ಇದಕ್ಕೆ ಸಾವಕಾಸನ ಹಾಕೋಬೇಕು. ಯಾಕಂದ್ರೆ ಇದು ಗಂಟು ಆಗ್ತೈತಿ ಒಳಗೆ ಕುದಿ ಮುಖಟ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡನ ಈಗ ಉರಿಯನ್ನು ಸಣ್ಣ ಇಟ್ಟ ಸಾವಕಾಸ ಕೈ ಆಡ್ಸರಿ ಇದನ್ನು. ಇದು ಭಾಳ ರುಚಿ ಆತತ್ರಿ. ಇದಕ್ಕೆ ಮಜ್ಜಿಗೆ ಹಾಕೊಂಡು ತಿಂದ್ರೆ ಸೂಪರ್ ಆತತಿ, ಹಾಲು ಹಾಕೊಂಡು ತಿಂದ್ರೆ ಭೀ ಸೂಪರ್ ಆತತಿ. ನೀವು ಯಾವುದಾದ್ರೂ ಟ್ರೈ ಮಾಡಿರಿ. ನಾನು ಮಾತ್ರ ಯಾವಾಗಲೂ ಅದ್ರೊಳಗೆ ಹಾಲು ಹಾಕೊಂಡ ತಿನ್ನೋದು. ಇದು ಒಂದು ಕುದಿ ಬಂದ ಬಳಿಕ ಇದನ್ನು ಒಂಚೂರು ಸಣ್ಣ ಮಾಡಿ ಮುಚ್ಚಿರಿ. ಯಾಕಂದ್ರೆ ನುಚ್ಚೆಲ್ಲ ಕುದಿಬೇಕ್ರಿ ಅದು ಸಣ್ಣ ಮಾಡಿ. ಆಮೇಲೆ ಇದನ್ನು ನೋಡಿ ಈ ಥರ ಕುದೀತಿರ್ಬೇಕ್ರಿ ಇದು. ಇದು ಇನ್ನೊಂದು ಕುದಿ ಕುದಿಸ್ಕೊಂಡು ಈಗ ರೆಡಿ ಆಗ್ತದೆ ನೋಡ್ರಿ. ಈಗ ನಮ್ಮಲ್ಲಿ ನಾ ಮಾಡಿದೀಗ ರೆಡಿ ಆಗೈತ್ರಿ ಇದು. ಇದಕ್ಕೆ ಹಾಲು ಹಾಕೊಂಡು ತಿಂದ್ರೆ ಭಾಳ ಸೂಪರ್ ಆತತ್ರಿ. ಮಜ್ಜಿಗೆಕ್ಕಿಂತ ಭೀ ಹಾಲಂದ್ರೆ ಸೂಪರಾಗಿ ಆತತ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೆಸಿಪಿ ಜೊತೆ ಬರ್ತೀನಿ. Thank you.